Chandan Shetty ಮತ್ತು niveditha gowda ನಡುವೆ ಇದ್ದಿದ್ದ ಬಿರುಕು ಇದೀಗ ಮತ್ತೆ ಮರಳಿ ಮತ್ತೆ ಆ ಒಂದು ಮುನ್ಸನ ಮರೆತು ಒಂದಾಗಿದ್ದಾರೆ ವೀಕ್ಷಕರೇ. ಬನ್ನಿ, ಏನಿದು ಸುದ್ದಿ ಅಂತ ನೋಡ್ಕೊಬೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈಕೂಡದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ chandan shetty ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಕನ್ನಡದ ಫುಲ್ ಫೇಮಸ್ ಸಿಂಗರ್ ಅಂತಾನೆ ಹೇಳ್ಬೋದು. ರ್ಯಾಪರ್ ಹಾಡುಗಳನ್ನ ಹಾಡ್ತಾ ಎಲ್ಲರ ಮನರಂಜಿಸುವಂತಹ ಸಿಂಗರ್ chandan shetty ಅವರು. ಸೊ ಇವರ ಹಾಡುಗಳನ್ನ ನೋಡಿ ಅನೇಕರು ಮನಸೋತಿ ತಲೆ ತೂಗುವಂತಹಾಗಿದೆ. ಇಂತಹ ಹಾಡುಗಳನ್ನ ಕೇಳಿದ್ರೆ ಅನೇಕರು ಕೂಡ ವಿಸಲ್ ಡ್ಯಾನ್ಸ್ ಮಾಡದೇ ಇರುವುದಿಲ್ಲ. ಸೊ ಇಂಥದ್ರಲ್ಲಿ ನಟನೆಯಲ್ಲೂ ಸೈ, ಕಾಮಿಡಿಯಲ್ಲೂ ಸೈ ಅನ್ನುವಂತಹ niveditha gowda ಅವರನ್ನ ಕಂಡ್ರು ಕೂಡ ಅಷ್ಟು ಅಚ್ಚುಮೆಚ್ಚು ವೀಕ್ಷಕರ. ಸ್ನೇಹಿತರೆ, ಇದೀಗ ಪ್ರೀತಿಸಿ ಮದುವೆ ಆಗಿದ್ದಂತಹ niveditha gowda chandan shetty ಇವರ ಇಬ್ಬರ ಮಧ್ಯೆ ಭಿನ್ನಾಭಿಪ್ರಾಯಗಳು ಉಂಟಾಗಿ ಬೇರೆ ಬೇರೆ ಆಗಿದ್ರು. ಸೊ ಸದ್ಯ ಇವತ್ತು ಒಂದಾಗಿರುವ ಸುದ್ದಿ ಕೇಳಿದ್ರೆ ಅನೇಕರು ಖುಷಿಯನ್ನ ಪಡ್ತಾ ಇದ್ದಾರೆ ವೀಕ್ಷಕರೇ. ಹೌದು, ಇದೀಗ ಅಸಲಿಗೆ chandan shetty niveditha gowda ಅವರು ಒಂದಾಗಿದ್ದಾರೆ. ಸೊ ಈ ಒಂದು ವಿಚಾರ ಕೇಳ್ತಿದ್ದಂತೆ ಅನೇಕ ಕುಟುಂಬಗಳಿಗೆ ಒಂದು ರೀತಿಯ ಮತ್ತೊಮ್ಮೆ ಅವರನ್ನ ಫಾಲೋ ಮಾಡುವವರು ಮತ್ತೆ ಫಾಲೋ ಮಾಡುವ ರೀತಿ ಆಗಿದ್ದಾರೆ. ಸೊ ಏಕೆಂದ್ರೆ ಅವರನ್ನ ಫಾಲೋ ಮಾಡ್ತಿದ್ದಂತಹ ಅನೇಕ ಅಭಿಮಾನಿಗಳಿಗೆ ಬೇಸರ ಆಗಿತ್ತು, ಇವರಿಬ್ರು ದೂರ ಆಗ್ಬಿಟ್ರಲ್ಲ, ಈ ಒಂದು ಜೋಡಿ ಸೂಪರ್ ಆಗಿತ್ತು, ಹಂಗಿಲ್ಲ, ಈ ತರ ಎಲ್ಲ ಮಾತನಾಡಿದ್ರು ವೀಕ್ಷಕರೇ. ಸೊ ಇವತ್ತು chandan shetty ಅವರು niveditha gowda ಅವರನ್ನ ಒಂದು ಮಾಡಿಕೊಂಡು ಇವತ್ತು ಒಂದಾಗಿ ಇಬ್ಬರು ಕೂಡ niveditha gowda ಅವರು ಮತ್ತೆ ಮನೆಗೆ ಮರಳಿದ್ದಾರೆ. ಲಗೇಜ್ ಸಮೇತ ಇವತ್ತು chandan shetty ಮನೆಗೆ ಬಂದಿದ್ದಾರೆ ವೀಕ್ಷಕರೇ. ಇದು ಒಂದು ಖುಷಿಯ ವಿಚಾರ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಅಲ್ಲದೆ chandan shetty ಅವರು ಹಾಗೆ niveditha gowda ಅವರ ಈ ಒಂದು ಜೋಡಿ ಇಷ್ಟ ಆಗಿದ್ರೆ ಈ ಜೋಡಿ ಯಾಕೆ ಬೇರೆ ಬೇರೆ ಆಗಿದ್ರು ಅನ್ನೋದನ್ನ ನಿಮಗೂ ಕೂಡ ಗೊತ್ತಿದೆ. ಸೊ ಆ ಇವೆಲ್ಲವನ್ನ ಮರೆತು ಮತ್ತೆ ಒಂದಾಗಿದ್ದಾರೆ. ನೀವು ಮತ್ತೊಮ್ಮೆ ಈ ಒಂದು ಹೊಸ ಜೋಡಿ ಅಂತಾನೆ ಅನ್ಕೊಳ್ಳಿ. ಯಾಕೆಂದ್ರೆ ಮತ್ತೆ ಹೊಸ ಎಲ್ಲವನ್ನ ಮರೆತು ಹೊಸ ಜೀವನಕ್ಕೆ ಮತ್ತೆ ಕಾಲಿಡ್ತಾ ಇದ್ದಾರೆ, ಒಂದಾಗಿದ್ದಾರೆ. ಈ ಒಂದು ಜೋಡಿ ಮತ್ತೆ ಮೊದಲಿನ ತರ ಹೇಗಿದ್ರು ಆ ರೀತಿಯಾಗಿ ಖುಷಿ ಖುಷಿಯಾಗಿ ಇರಬೇಕು ಅಂತ ನೀವು ಕೂಡ ಆ ಒಂದು ಜೋಡಿಗೆ ಆಶೀರ್ವಾದಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.